ಹಂಗಂತ ಹೇಳಿ ಅವರಿಬ್ರು ಅಲ್ಲಿಂದ ಓಡಕ್ಕೆ ಶುರು ಮಾಡ್ತಾರೆ. ಆಗ ಆ ಪಕ್ಷಿ ಅವರಿಬ್ಬರನ್ನ ನೋಡ್ಬಿಡುತ್ತೆ. ಅವ್ರಿಗೆ ಶಬ್ದ ಕೇಳಿಸುತ್ತೆ.
ನಿಮ್ಮಿಬ್ರನ್ನ ನೋಡಿ ಆಯ್ತು ನಾನು. ಓಡೋದ್ರಿಂದ ಪ್ರಯೋಜನ ಇಲ್ಲ.
ಅವರಿಬ್ಬರಿಗೂ ಶ್ವಾಸ ಅಲ್ಲೇ ನಿಂತೋಗ್ಬಿಡುತ್ತೆ. ಆಮೇಲೆ ಅವರಿಬ್ರು ಮೇಲೆ ತಲೆ ಎತ್ತಿ ನೋಡ್ತಾರೆ. ಒಂದು ದೊಡ್ಡ ಮರದ ಮೇಲೆ ಒಂದು ದೊಡ್ಡ ಆಕಾರದಲ್ಲಿ ಇರುವ ನೀಲಿ ಬಣ್ಣದ ಒಂದು ಗೂಬೆ ಕೂತಿರುತ್ತೆ. ಆ ಹುಲ್ಲು ಅವರಿಬ್ಬರನ್ನ ನೋಡಿ ಹೀಗಂತ ಹೇಳುತ್ತೆ,
ನಾನೇ ಆ ಜಾದೂಯಿ ಪಕ್ಷಿ. ಇನ್ನೊಂದು ಸ್ಟೆಪ್ ನೀವು ತೆಗೆದ್ರಿ ಅನ್ಕೊಳ್ಳಿ, ನೀವು ಕಲ್ಲಾಗೋಗ್ತೀರಾ.
ನಮ್ಮನ್ನಿಲ್ಲಿಂದ ಹೋಗಕ್ ಬಿಡು.
ಹಾ, ಹೋಗಕ್ ಬಿಡ್ತೀನಿ, ಆದ್ರೆ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ಹಾ, ಸಿಕ್ಬಿದ್ದಾಗಿದೆ ಅಲ್ವಾ? ಇನ್ನಿನ್ನ ಪ್ರಶ್ನೆ ಕೇಳು.
ಹೇಳು, ನಿನ್ನ ಎದುರಿಗೆ ಎರಡು ಕಾಡಿದ್ರೆ, ಒಂದು ಕಾಡಲ್ಲಿ ಮಾಂಸ ತುಂಬಿಕೊಂಡಿದೆ, ಮತ್ತೆ ಇನ್ನೊಂದ್ರಲ್ಲಿ ಏನೂ ಇಲ್ಲ ಹೊಟ್ಟೆಗೆ. ಹೇಳು, ಯಾವ ಕಾಡಿಗೆ ಹೋಗ್ತೀಯ ನೀನು?
<laughs> ಇದಂತೂ ತುಂಬಾ ಸುಲಭದ ಪ್ರಶ್ನೆ. ನಾನಂತೂ ಸುಮ್ನೆ ಟೆನ್ಷನ್ ಆದೆ. ನಾನಂತೂ ಮಾಂಸ ಇರೋ ಕಾಡಿಗೆ ಹೋಗ್ತೀನಿ ಸಾರ್.